ಹಿಂದೆ ಎಲ್ಲನೂ ತೊಪ್ಪೆ ಹಾಕೊಂಬರಕ್ಕೆ ಹೋಗೋರು ಅಂತ. ಇವತ್ತು ಹೇಳಬೇಕಾಗಿದ್ರೆ ತೊಪ್ಪೆ ಬಾಚ್ಕೊಂಬರಕ್ಕೆ ಹೋಗಿದ್ದಾರೆ ಅಂತ ಹೇಳಂಗ. ಕೊಟ್ಟಿಗೆ ಒಳಗೆ ನೀವು ಚಪ್ಪಲಿ ಇಲ್ಲದೆ ಓಡಾಡ್ಕೊಂಬಂದ್ರೆ ಹದಿನೈದು ದಿನ ಆಗ್ತಾ ಇದ್ದಂಗೆ ನಿಮ್ಮ ಪಾದಗಳು ತೂತು ಬಿದ್ದೋಗ್ತವೆ. ಯಾಕೆಂದ್ರೆ ಅದಕ್ಕೂ ಬದುಕಬೇಕು ಅನ್ನೋ ಆಸೆ ಅದು ಭೂಮಿನಲ್ಲಿ ಐವತ್ತಡಿ ಕೆಳಗೆ ಹೋಗಿ ಇವತ್ತು ಇದೆ. ಅದರ ಕೆಲಸನ ನಾಶ ಮಾಡುವಷ್ಟೆ. ಆ ಮೊಬೈಲ್ ಟವರಲ್ಲೇ ಗೂಡು ಕಟ್ಕೊಂಡು ಮೊಬೈಲ್ ಟವರ್ ಕೆಳಗೇನೆ ಜೀವನ ಮಾಡೋಂಥ ಪಾರಿವಾಳಗಳು ಯಾಕೆ ಸಾಯ್ಲಿಲ್ಲ? ಕಾಕಾ ಕಬಾಬು, ಬೌಬ ಬಿರಿಯಾನಿ. ನಾವು ಇವತ್ತು ಇಲ್ಲಿ ಸೇರಿದ್ದೀವಿ, ಸಾವಯವ ಕೃಷಿ ಮಾಡ್ತೀವಿ ಮತ್ತು ನಾಟಿ ಹಸು ಸಾಕ್ತೀವಿ, ನಾಟಿ ಹಸು ಮಾಡ್ತೀವಿ ಅನ್ನೋಂಥವ್ರು ನಾವು ಸೇರಿದ್ದೀವಿ ಇಲ್ಲಿ. ನಿಮ್ಮ ಹಳ್ಳಿನಲ್ಲಿ ನೂರಕ್ಕೆ ಹತ್ತು ಜನ ದಂಪತಿಗಳ ಮಕ್ಕಳಿಲ್ಲ ಇವತ್ತು, ಹೌದಾ? ಕಾರಣ ಏನು? ನಾವು ಕೃಷಿನಲ್ಲಿ ಏನು ಗೊಬ್ಬರ ಉಪಯೋಗಿಸ್ತೀವಿ ಅದು ಕಾರಣ, ನಾವು ತಿನ್ನೋಂಥ ಆಹಾರ ಅದು ಕಾರಣ, ನಾವು ಕುಡಿತಾ ಇರುವಂಥ ಹಾಲು ಅದು ಕಾರಣ, ನಾವು ತಿನ್ನುವಂಥ ತರಕಾರಿ ಕಾರಣ. ಕೊಟ್ಟಿಗೆ ಗೊಬ್ಬರ ಹಾಕ್ತಾ ಇದ್ವಿ. ಕೊಟ್ಟಿಗೆ ಗೊಬ್ಬರ ಹಾಕ್ತಾ ಇದ್ದಾಗ ನಾಟಿ ಹಸು ಇತ್ತು, ಅದರದ್ದು ಸಗಣಿಯಿಂದ ಕೊಟ್ಟಿಗೆ ಗೊಬ್ಬರ ಹಾಕ್ತಾ ಇದ್ವಿ. ನಾಟಿ ಹಸು ಸಗಣಿ ಒಂದು ಕ್ಯೂಬಿಕ್ ಸೆಂಟಿಮೀಟರ್ ಅಂದರೆ ಒಂದು ಘನ ಸೆಂಟಿಮೀಟರ್ ಅಂತ ಹೇಳ್ತೀವಿ. ಅಂದರೆ ಒಂದಿಷ್ಟು ಸಗಣಿ ಒಳಗೆ ಐದರಿಂದ ಹತ್ತು ಕೋಟಿವರೆಗೂ ಸೂಕ್ಷ್ಮಾಣು ಜೀವಿಗಳಿರ್ತವೆ. ನಾವು ಅದನ್ನು ಕೊಟ್ಟಿಗೆಗೆ ಕೊಟ್ಟಿಗೆ ಗೊಬ್ಬರನ ನಾವು ಜಮೀನಿಗೆ ಹಾಕಿದಾಗ ಅದನ್ನು ತಿನ್ನಕ್ಕೆ ಎರೆಹುಳ ಬರೋದು. ಎರೆಹುಳ ಸಗಣಿದು ಅಥವಾ ನಾವು ಗೊಬ್ಬರ ಏನು ಮಾಡಿದ್ವಿ ಅದನ್ನು ಹಾಕ್ತಾ ಇದ್ವಿ. ಎಲೆ ಹುಲ್ಲು ಎಲ್ಲ ಹಾಕಿ ಗೊಬ್ಬರ ಮಾಡಿರ್ತಾ ಇದ್ವಿ. ಅದನ್ನು ಜಮೀನಿಗೆ ಹಾಕಿದಾಗ ಜಮೀನಲ್ಲಿ ಎರೆಹುಳ ತಿನ್ನೋದು. ಎರೆಹುಳ ತಿನ್ಕೊಂಡು ಅದನ್ನು ಗೊಬ್ಬರ ಮಾಡೋದು. ಅದನ್ನು ನಮ್ಮ ಜಮೀನಲ್ಲಿ ಎರೆಹುಳ ಇದ್ದಿದ್ದರಿಂದ ಆಟೋಮೆಟಿಕ್ಕಾಗಿ ಸಾವಯವ ಗೊಬ್ಬರ ಆಗ್ತಾಯಿತ್ತು. ನಾವು ಹಾಕಿದ ಗೊಬ್ಬರ ಮತ್ತು ಎರೆಹುಳ ಗೊಬ್ಬರನ ತಿನ್ಕೊಂಡು ಅದನ್ನು ಅದನ್ನು ಪರಿವರ್ತನೆ ಮಾಡಿದೆ. ನಾವು ಶಾಲೆಯಲ್ಲಿ ಪಾಠ ಓದುವಾಗ ಜಮೀನಲ್ಲಿ ಎರಡು ರೀತಿಯಾದಂಥ ಕೀಟಗಳಿದ್ದಾವೆ ಅಂತ ಪಾಠ ಓದಿದ್ದೀವಿ. ಯಾವುದಪ್ಪ ಎರಡು ಥರ ಕೀಟ ಅಂದರೆ, ಒಂದು ರೈತ ಶತ್ರು, ಇನ್ನೊಂದು ರೈತ ಮಿತ್ರ. ಹೌದ್ ತಾನೆ? ಆ ಎರಡು ಥರ ಕೀಟಗಳು ಕೊಟ್ಟಿಗೆ ಗೊಬ್ಬರ ಹಾಕಿದಾಗ ಅದಿರೋದು.
ಕೊಟ್ಟಿಗೆ ಗೊಬ್ಬರ ಅಂದರೆ ನಾಟಿ ಹಸು ಗೊಬ್ಬರ. ಸಾಕಷ್ಟು ಸಂಖ್ಯೆಯಲ್ಲಿ ಆ ಕೀಟಗಳಿರೋದು. ಆ ಕ್ರಿಮಿಗಳನ್ನು ತಿನ್ನೋದಕ್ಕೆ ರೈತ ಶತ್ರು ಕೀಟನ ಗುಬ್ಬಚ್ಚಿಗಳು ಬಂದು ತಿನ್ಕೊಂಡು ಅದು ಅದನ್ನು ತಗೊಂಡೋಗಿ ಅದರ ಮರಿಗಳಿಗೆ ಕೊಡ್ತಾ ಇತ್ತು. ಆವಾಗ ನಮ್ಮ ಜಮೀನಲ್ಲಿ ಉಳ್ಕೋತಾ ಇದ್ದಿದ್ದು ಯಾವುದು? ರೈತ ಮಿತ್ರ ಕೀಟ ಯಾವುದಿದೆ ಅದು ಉಳ್ಕೋತಾ ಇತ್ತು. ಮತ್ತು ಯಾವ ಕೀಟಗಳು ಯಾವುದೇ ಜೀವಿ ಇರಲಿ ಅದು ಆಹಾರ ತಿನ್ನಬೇಕು, ನೀರು ಕುಡಿಬೇಕು, ತಿಂದರೆ ಮಲಮೂತ್ರ ವಿಸರ್ಜನೆ ಮಾಡಬೇಕು. ಅದು ಇಷ್ಟು ಇರ್ಬೋದು ಅಥವಾ ಇಷ್ಟು ಇರ್ಬೋದು, ಅದು ಲೆಕ್ಕ ಬೇರೆ. ಆದರೆ ನಮ್ಮ ಜಮೀನಿಗೆ ಸಾವಯವ ಗೊಬ್ಬರ ಬೀಳ್ತಾ ಇತ್ತಾ? ಗುಬ್ಬಚ್ಚಿ ಬಂದು ಕೂತ್ಕೊಂಡಾಗ ಅದು ಹಿಕ್ಕೆ ಹಾಕ್ತಾ ಇತ್ತಾ? ನಮ್ಮ ಜಮೀನಿಗೆ ಸಾವಯವ ಗೊಬ್ಬರ ಆಗ್ತಾ ಇತ್ತು. ಅದರ ಜೊತೆಗೆ ಎರೆಹುಳ ಏನಿದೆ ಅದು ಸಾವಯವ ಗೊಬ್ಬರ ಮಾಡ್ತಾ ಇತ್ತು. ಯಾವಾಗ ಹಸು ಬದಲಾಯಿತು, ಹೆಚ್ ಎಫ್ ಜರ್ಸಿ ಆಯಿತು, ಆವಾಗ ನಾವು ಅದರದ್ದು ಸಗಣಿ ಗಂಜಳ ನಮ್ಮ ಜಮೀನಿಗೆ ಹಾಕಿದ್ವಿ. ಹಾಕಿದ್ರೆ ಸಗಣಿ ಒಳಗೆ ಆ್ಯಸಿಡ್ ಅಂಶ ಭಾಳ ಜಾಸ್ತಿ ಇದೆ ಸಗಣಿ ಮತ್ತು ಗಂಜಳದಲ್ಲಿ. ಇದಕ್ಕೆ ನೀವು ಯಾವುದೇ ವೈಜ್ಞಾನಿಕವಾಗಿ ಏನೂ ಹುಡುಕಬೇಕಿಲ್ಲ. ಒಂದು ಹದಿನೈದು ದಿವಸ ಚಪ್ಪಲಿ ಇಲ್ಲದೆ ನೀವು ಹೆಚ್ ಎಫ್ ಜರ್ಸಿ ಹಸು ಕಟ್ಟಿರೋ ಕೊಟ್ಟಿಗೆ ಒಳಗೆ ನೀವು ಚಪ್ಪಲಿ ಇಲ್ಲದೆ ಓಡಾಡ್ಕೊಂಬಂದರೆ ಹದಿನೈದು ದಿನ ಆಗ್ತಾ ಇದ್ದಂಗೆ ನಿಮ್ಮ ಪಾದಗಳು ತೂತು ಬಿದ್ದೋಗ್ತವೆ. ತೂತು ಬಿದ್ದೋದ್ರೆ ಆ್ಯಸಿಡ್ ಅಂಶ ಜಾಸ್ತಿ ಇದೆ ಅಂತ ಆಯಿತು. ಅದೇ ವಾಸಿ ಆಗಬೇಕಾಗಿದ್ದರೆ ತಿರ್ಗಾ ನೀವು ಅದೇ ಚಪ್ಪಲಿ ಇಲ್ಲದೆ ನಾಟಿ ಹಸು ಕೊಟ್ಟಿಗೆಯಲ್ಲಿ ಓಡಾಡಿದ್ರೆ ಆ ತೂತು ಬಿದ್ದಿದ್ದು ಸೀಳಿದ್ದು ಎಲ್ಲ ಸರಿ ಹೋಗುತ್ತೆ. ಇನ್ನು ನಿಮಗೆ ಮೊಣಕಾಲು ನೋವು, ಸೊಂಟ ನೋವು ಎಲ್ಲ ಇರೋರು ಚಪ್ಪಲಿ ಇಲ್ಲದೆ ನಾಟಿ ಹಸು ಸಗಣಿ ಗಂಜಳ ತುಳಿದ್ರೆ ಈ ನೋವುಗಳೆಲ್ಲ ವಾಸಿನೂ ಆಗುತ್ತೆ. ಯಾವಾಗ ಹೆಚ್ ಎಫ್ ಜರ್ಸಿ ಸಗಣಿ ಗಂಜಳ ಬಿತ್ತು, ಜಮೀನಲ್ಲಿ ಇದ್ದಂಥ ಯಾವ ಎರೆಹುಳ ಇತ್ತು ಅದು ಮಾಯ ಆಗೋಯ್ತು. ಯಾಕೆಂದರೆ ಅದಕ್ಕೂ ಬದುಕಬೇಕು ಅನ್ನೋ ಆಸೆ ಅದು ಭೂಮಿನಲ್ಲಿ ಐವತ್ತಡಿ ಕೆಳಗೆ ಹೋಗಿ ಇವತ್ತು ಇದೆ. ನಿಮ್ಮ ಜಮೀನಲ್ಲಿ ತಿರ್ಗಾ ನೀವು ಸಾವಯವ ಮಾಡ ಮಾಡಿದ್ರೆ ನಾಟಿ ಹಸು ಸಗಣಿ ಗಂಜಳ ಇದೆಲ್ಲ ನಿಮ್ಮ ಜಮೀನಿಗೆ ಹಾಕಿದ್ರೆ ಆ ಮಾಯ ಆಗಿರೋಂಥ ಎರೆಹುಳ ಆರು ತಿಂಗಳಿಂದ ವರ್ಷದೊಳಗೆ ನಿಮ್ಮ ಜಮೀನಿಗೆ ವಾಪಸ್ ಬರ್ತವೆ. ಹಿಂದೆ ಎಲ್ಲನೂ ತೊಪ್ಪೆ ಹಾಕೊಂಬರಕ್ಕೆ ಹೋಗೋರು ಅಂತ, ಇವತ್ತು ಹೇಳಬೇಕಾಗಿದ್ರೆ ತೊಪ್ಪೆ ಬಾಚ್ಕೊಂಬರಕ್ಕೆ ಹೋಗಿದ್ದಾರೆ ಅಂತ ಹೇಳಂಗ. ಹೆಚ್ ಎಫ್ ಜರ್ಸಿ ಸಗಣಿನಲ್ಲಿ ಒಂದು ಕ್ಯೂಬಿಕ್ ಸೆಂಟಿಮೀಟರ್ ಅಂತ ನಾವು ಘನ ಸೆಂಟಿಮೀಟರ್ ಏನು ಹೇಳ್ತೀವಿ, ಅದರಲ್ಲಿ ನಾಟಿ ಹಸುದಾದರೆ ಐದರಿಂದ ಹತ್ತು ಕೋಟಿವರೆಗೂ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಹೆಚ್ ಎಫ್ ಜೆರ್ಸಿ ಸಗಣಿನಲ್ಲಿ ಐವತ್ತು ಲಕ್ಷದಿಂದ ಒಂದು ಕೋಟಿ ಮ್ಯಾಕ್ಸಿಮಮ್ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಅಂದರೆ ಹತ್ತು ಪಟ್ಟು ಜಾಸ್ತಿ ಸೂಕ್ಷ್ಮಾಣು ಜೀವಿಗಳು ನಮ್ಮ ನಾಟಿ ಹಸು ಸಗಣಿನಲ್ಲಿದೆ. ನಾಟಿ ಹಸುದು ಕರುಳು ಏನಿದೆ, ಇವತ್ತು ತಿಂದಿದ್ದ ಆಹಾರ ಯಾವಾಗ ಆಚೆ ಬರುತ್ತೆ? ನಾಡಿದ್ದು ಬೆಳಿಗ್ಗೆನೆ ಬರೋದು. ನಿನ್ನೆ ರಾತ್ರಿ ತಿಂದಿದ್ದ ಆಹಾರ ನಾಡಿದ್ದು ಬೆಳಗ್ಗೆ ಆಚೆಗೆ ಬರುತ್ತೆ. ಕನಿಷ್ಠ ನಲವತ್ತೆಂಟು ಗಂಟೆಗಳ ಕಾಲ ಬೇಕಾಗತ್ತೆ, ನಲವತ್ತೆಂಟರಿಂದ ಅರವತ್ತು ಗಂಟೆ ಕಾಲ ಬೇಕಾಗತ್ತೆ. ಅದರ ಕರುಳು ಉದ್ದ ಈ ನೀವು ಚಿತ್ರದಲ್ಲಿ ನೋಡಿದ್ರೆ ಹೀಗಿರತ್ತೆ ಕರುಳು. ಅದರದ್ದು ಉದ್ದ ಎಷ್ಟು ಅಂದರೆ ಒಂದು ನೂರ ಎಂಬತ್ತಡಿ ಅಂತಾರೆ. ಅದನ್ನು ಬಿಡಿಸ್ಬಿಟ್ಟು ಎಳೆದ್ರೆ ನೂರ ಎಂಬತ್ತಡಿ ಉದ್ದ ಇದೆ ಯಾವುದು ಕರಳು. ಅದೇ ಹೆಚ್ ಎಫ್ ಜೆರ್ಸಿದಾದರೆ ನೂರಿಪ್ಪತ್ತಡಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಅದರ ಸಗಣಿ ಭಾಳ ಫಾಸ್ಟಾಗಿ ಆಹಾರ ಸಗಣಿಯಾಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೋಸ್ಕರ ಅದರ ಸಗಣಿ ಗಂಜಳ ಇದೆಯಲ್ಲ, ಅದು ತುಂಬ ಅಳಕನಾಗಿರುತ್ತೆ. ನಿಮಗೆ ಹೆಚ್ ಎಫ್ ಜರ್ಸಿದಾದರೆ ಕುಪ್ಪೆ ಕುಪ್ಪೆ ತೊಪ್ಪೆ ತೊಪ್ಪೆ ಅಂತೀವಿ ಹೋಗಿದೆ. ಯಾಕೆಂದರೆ ಬಾಚ್ಕೋಬೇಕು ಅದನ್ನು, ಅದನ್ನು ಬಳ್ಕೊಳ್ಳೋದು ಬಾಚ್ಕೊಳ್ಳೋದು ಆಗೋಗಿದೆ, ಕೈಗೆ ಸಿಗಲ್ಲ. ಅದನ್ನು ರೇಖ ಇದರಲ್ಲಿ ಎತ್ತಾಕೋಬೇಕು. ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಕಮ್ಮಿ ಇರೋದ್ರಿಂದ ಏನಾಯಿತು, ನಾವು ಜಮೀನಿಗೆ ಅದನ್ನು ಹಾಕಿದ್ವಿ ಗೊಬ್ಬರನ, ಸಾಕಷ್ಟು ಇಳುವರಿ ಬರಲಿಲ್ಲ. ಮುಂಚೆ ಇಳುವರಿ ಏನು ಬರ್ತಾಯಿತ್ತು, ಇಳುವರಿ ಕಡಿಮೆ ಆಯಿತು. ಕಡಿಮೆ ಆಗಿದ್ದಕ್ಕೆ ತಿರ್ಗಾ ಇಳುವರಿ ಜಾಸ್ತಿ ಮಾಡೋಕ್ಕೆ ಏನು ಮಾಡಬೇಕಾಯ್ತು, ಯಾರು ಹೆಚ್ ಎಫ್ ಜರ್ಸಿನ ನಮಗೆ ಸಪ್ಲೈ ಮಾಡಿದ್ರಲ್ಲ ಆ ದೇಶಗಳು, ಅವ್ರಿಗೆ ಭಾಳ ಚೆನ್ನಾಗಿ ಗೊತ್ತಿತ್ತು, ಇವರಲ್ಲಿ ಹೆಚ್ ಎಫ್ ಜರ್ಸಿ ಆದರೆ ನಾವು ನಮ್ಮ ರಾಸಾಯನಿಕ ಗೊಬ್ಬರ ಕೀಟನಾಶಕ ಮಾರಾಟ ಮಾಡ್ಬೋದು. ಇದೊಂದು ದೊಡ್ಡ ಷಡ್ಯಂತ್ರ ಪಿತೂರಿ ಇದು. ಸೊ ಇಲ್ಲಿ ನಮಗೇನಾಯಿತು, ಇಳುವರಿ ಕಮ್ಮಿ ಆಗಿದ್ದ ಕೂಡಲೇ ನಾವು ಹಾಕು ರಾಸಾಯನಿಕ ಗೊಬ್ಬರ ಹಾಕು, ಹೊಸ ಹೊಸ ಥರ ಕೀಟಗಳು ಬರೋಕ್ಕೆ ಶುರು ಆಯಿತು. ಮೊದಲಿದ್ದಿದ್ದು ಕೊಟ್ಟಿಗೆ ಗೊಬ್ಬರದಲ್ಲಿ ಹೋಗ್ತಾ ಇದ್ದಿದ್ದು, ರೈತ ಮಿತ್ರ ರೈತ ಶತ್ರು ಕೀಟದಲ್ಲಿ ರೈತ ಶತ್ರು ಕೀಟ ಗುಬ್ಬಚ್ಚಿ ತಿನ್ಕೊಂಡು ಹೋಗೋದು.
ರೈತ ಮಿತ್ರ ಕೀಟ ಜಮೀನಿಗೆ ಸಹಕಾರಿಯಾಗಿರೋದು. ಯಾವಾಗ ಇದೆರಡೂ ಹೋಯಿತು, ನಾವು ಕೀಟನಾಶಕ ಹೊಡೆದಾಗ, ಕೀಟನಾಶಕ ವಿಷ, ಅದು ರೈತ ಮಿತ್ರ ರೈತ ಶತ್ರು ಇದೆರಡಕ್ಕೂ ಏನು ವ್ಯತ್ಯಾಸ ಗೊತ್ತ ಇಲ್ಲ ಅದಕ್ಕೆ. ಅದರ ಕೆಲಸನ ನಾಶ ಮಾಡುವಷ್ಟೆ. ಆ ಕೀಟಗಳು ನಾಶ ಆಗಿದ್ದಕ್ಕೆ ಅದೇ ಆಹಾರ ತಿಂದ ಕೀಟಗಳ ನಾಶ ಆಯಿತು, ಅದೇ ಆಹಾರ ನಾವು ತಿಂತಾ ಇದ್ದೀವಿ. ನಾವೇನಾಗಬಾರ್ದು, ನಾವು ಏನು ಆಗಬಹುದು? ನಾವು ಆಗಿದ್ದೇನು ಅಂದರೆ ಗಂಡಸು ಷಂಡ ಆದ, ನಪುಂಸಕ ಆದ, ಹೆಂಗಸು ಬಂಜೆ ಆದ್ಲು. ಅಲ್ಲೇನಾಯಿತು, ಗುಬ್ಬಚ್ಚಿಗಳು ಆ ರೈತ ಶತ್ರು ಕೀಟನ ಅದು ತಿನ್ಕೊಳ್ಳೋದು, ಅದರ ಮರಿಗಳಿಗೆ ತಗೊಂಡೋಗಿ ಕೊಡ್ತು. ತಗೊಂಡೋಗಿ ಕೊಟ್ಟಾಗ ಮರಿಗಳು ಅದನ್ನು ತಿಂದವು, ಮರಿಗಳು ಸತ್ತೋಯ್ತು. ಸ್ವಲ್ಪ ಇದು ದೊಡ್ಡದಾಗಿತ್ತು, ಗಂಡು ಗುಬ್ಬಚ್ಚಿ ಸಂತಾನ ಬೆಳೀಲೇ ಇಲ್ಲ. ಗುಬ್ಬಚ್ಚಿ ಸಂತಾನ ಅಲ್ಲಿಗೆ ನಿಂತೋಯ್ತು. ಇವತ್ತು ನೀವು ಹಳ್ಳಿನಲ್ಲಿ ಗುಬ್ಬಚ್ಚಿ ನೋಡ್ತಾ ಇದ್ದೀರಾ,
ನೂರಾರು ಒಟ್ಟಿಗೆ ಬರುತ್ತೆ.
ಸಾವಿರಾರು ಬರೋದು ಒಟ್ಟಿಗೆ. ಇವತ್ತು ಎಲ್ಲೋ ಒಂದೋ ಎರಡೋ ಕಣ್ಣು ಕಾಣುತ್ತೆ ಹೊರತು ಅದು ಇಲ್ಲ ಇವಾಗ. ಆ
ಒಂದೊಂದು ಊರುಗಳಲ್ಲಿ ಇರುತ್ತೆ, ಒಂದೊಂದು ಊರುಗಳಲ್ಲಿ ಇಲ್ವೇ ಇಲ್ಲ.
ಇಲ್ಲ,
ಒಂದೆರಡ ಕಾಣುತ್ತೆ, ಒಂದೆರಡ ಕಾಣುತ್ತೆ.
ಒಂದು ಎರಡು ಕಾಣುದೇ ಇಲ್ಲ.
ಕಾಣೋದೇ ಇಲ್ಲ ಇವತ್ತು. ಅಂದರೆ ಒಂದು ಇಡೀ ಸಂಕುಲನ ನಾವು ನಾಶ ಮಾಡಿದ್ವಿ. ಗುಬ್ಬಚ್ಚಿ ಕ ಕತೆ ಆದಮೇಲೆ ನಮ್ಮ ಕತೆ ಏನು? ಅದೇ ಕತೆನೇ. ಇವತ್ತು ಗುಬ್ಬಚ್ಚಿ ನಾಶ ಆಯಿತು ಸಂತತಿ, ನಮ್ಮ ಸಂತತಿನೂ ಅವಾಸ ಅವಸಾನದ ಅಂಚಿಗೆ ಹೋಗ್ತಾ ಇದ್ದೀವಿ. ಈ ಆವಾಗಲೇ ಹೇಳ್ದಂಗೆ ನೂರು ದಂಪತಿಗಳಲ್ಲಿ ಹತ್ತು ದಂಪತಿಗಳ ಮಕ್ಕಳಿಲ್ಲ ಇವತ್ತು. ಯಾಕೆ? ಆ ಕೀಟನಾಶಕ ಏನು ಹೊಡೆದಿದ್ದೀವಿ ಅದನ್ನು ಅದು ಆಹಾರ ಸೇವನೆ ಮಾಡಿರೋದ್ರಿಂದ ಇವತ್ತು ಸಂತಾನ ಆಗ್ತಾ ಇಲ್ಲ. ಗಂಡಸಿನ ವೀರ್ಯಾಣು ಹೆಂಗಸಿನ ಅಂಡಾಣು ಎರಡಕ್ಕೂ ಏಟು ಬಿದ್ದಿದೆ. ತೊಂಬತ್ತು ಮಿಲಿಯನ್ ಇದ್ದಂಥ ವೀರ್ಯಾಣುಗಳ ಸಂಖ್ಯೆ ಗಂಡಸಲ್ಲಿ ಇವತ್ತು ಮೂವತ್ತು ಮಿಲಿಯನ್ಗೆ ಬಂದಿದೆ. ಅಂದರೆ ಗಂಡಸು ನಪುಂಸಕ ಆಗ್ತಾ ಇದ್ದಾನೆ. ಹೆಂಗಸಲ್ಲಿ ಅಂಡಾಣು ಏನು ಉತ್ಪತ್ತಿ ಆಗ್ತಾ ಇತ್ತು, ಇವತ್ತು ಉತ್ಪತ್ತಿ ಆಗೋದು ಕಮ್ಮಿ ಆಗಿದೆ, ಅದು ವಕ್ರ ಆಗ್ತಾ ಇದೆ. ಆ ಕಾರಣದಿಂದ ಇದು ಇವತ್ತು ಸಂತಾನಕ್ಕೆ ಪೆಟ್ಟು ಬೀಳ್ತಾ ಇದೆ. ಮುಂದಿಂದು ಯಾವ ಕೀಟನಾಶಕದಿಂದ ಗುಬ್ಬಚ್ಚಿ ಸಂತತಿ ನಾಶ ಆಗೋಯ್ತು, ಮನುಷ್ಯನ ಸಂತತಿನೂ ಆ ಸ್ಥಿತಿಗೆ ಮುಟ್ತಾ ಇದೆ. ಇವತ್ತು ನಾವು ಏನು ರಾಸಾಯನಿಕ ಉಪಯೋಗಿಸ್ತಾ ಇದ್ದೀವಿ ಅದರ ಅಡ್ಡ ಪರಿಣಾಮದಿಂದ ಇವತ್ತು ಹಳ್ಳಿಗಳಲ್ಲಿ ಕ್ಯಾನ್ಸರ್ ಇರಲಿಲ್ಲ. ಈಗ ಒಂದು ಹೆಚ್ಚು ಕಡಿಮೆ ಒಂದು ಐದು ಹತ್ತು ವರ್ಷದ ಹಿಂದೆವರೆಗೂ ಕ್ಯಾನ್ಸರ್ ಇರಲಿಲ್ಲ. ಈಗೊಂದು ಐದು ವರ್ಷದಿಂದ ಈಚೆಗೆ ಹಳ್ಳಿಗಳಲ್ಲೂ ಸಿಕ್ಕಾಪಟ್ಟೆ ಕ್ಯಾನ್ಸರ್ ಪೇಷಂಟ್ಗಳಾಗಕ್ಕೆ ಶುರುವಾಗಿದ್ದಾರೆ. ಹೌದಾ? ಬೆಂಗಳೂರಲ್ಲಿ ಒಂದು ಡಬಲ್ ರೋಡ್ ಅಂತಿದೆ, ಅಲ್ಲಿ ಸಂಧಿ ಒಳಗೆ ಒಂದು ಬ್ಯಾಂಗ್ಳೂರ್ ಇನ್ಸ್ಟಿಟ್ಯೂಟ್ ಆಫ್ ಆನ್ಕ ಆನ್ಕಾಲಜಿ ಅಂತಿತ್ತು. ಅಂದರೆ ಅದು ಒಂದು, ಅದು ಪ್ರೈವೇಟ್ ಹಾಸ್ಪಿಟ್ಲು. ಇನ್ನೊಂದು ಕಿದ್ವಾಯಿ, ಎರಡು ಕ್ಯಾನ್ಸರ್ ಹಾಸ್ಪಿಟ್ಲ್ ಇತ್ತು. ಈ ಬ್ಯಾಂಗ್ಳೂರ್ ಇನ್ಸ್ಟಿಟ್ಯೂಟ್ ಆಫ್ ಆನ್ಕಾಲಜಿ ಒಂದು ತುಂಬ ದೊಡ್ಡದೇನಿಲ್ಲ, ಸಾಮಾನ್ಯ ಗಾತ್ರದ ಒಂದು ಆಸ್ಪತ್ರೆ ಅದು. ಅಲ್ಲೊಂದು ನೂರು ಜನ ಪೇಷಂಟ್ಗಳಿದ್ದರೆ ಹೆಚ್ಚು. ಇವತ್ತು ಈ ಹತ್ತು ವರ್ಷದಲ್ಲಿ ಯಾವ ಸ್ಥಿತಿ ಮುಟ್ಟಿದೆ ಅಂದರೆ, ಬರೀ ಹತ್ತು ವರ್ಷದೊಳಗೆ ಅವ್ರದ್ದೇನೆ ಒಂದು ಹೆಚ್ ಸಿ ಜಿ ಅಂತ ಪ್ರಾರಂಭ ಆಯಿತು ಬೆಂಗಳೂರಲ್ಲಿ ಕಾರ್ಪೊರೇಷನ್ ಆಫೀಸ್ ಹಿಂದೆ. ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಚದರಡಿ ಇರ್ಬೋದು. ಒಂದು ಬಿಲ್ಡಿಂಗ್ ಆಯಿತು ಆಸ್ಪತ್ರೆ. ಈಗ ಹತ್ತು ವರ್ಷದಲ್ಲಿ ಏಳು ಎಂಟು ಅವ್ರದ್ದು ಬಿಲ್ಡಿಂಗ್ಗಳಾಗೋಗಿದೆ. ಪಕ್ಕ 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 ಆಗಿ ಪಕ್ಕದ ರಸ್ತೆಗೆ ಇವಾಗ ತಿರುಗಿದ್ದಾರೆ ಅವರು. ಎಂಟನೇ ಬಿಲ್ಡಿಂಗು ಏನೋ ಆಗ್ತಾ ಇದೆ. ಒಂದೊಂದು ಬಿಲ್ಡಿಂಗಲ್ಲೂ ಐವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ ಚದರಡಿ ಜಾಗ ಇದ್ದಂಥದ್ದು ಇವತ್ತು ಎಂಟು ಬಿಲ್ಡಿಂಗ್ ಆಗಬೇಕಾಗಿದ್ದರೆ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ಎಷ್ಟು ಜಾಸ್ತಿ ಆಗಿದೆ. ಹಳ್ಳಿಗಳಲ್ಲಿ ಯಾರನ್ನು ಕೇಳಿದ್ರು ಕ್ಯಾನ್ಸರು ಅಂತಾರೆ. ಈ ರಾಸಾಯನಿಕ ಗೊಬ್ಬರ ಕೀಟನಾಶಕದ ಕಾರಣದಿಂದ ಗುಬ್ಬಚ್ಚಿ ಸತ್ತೋಗಿದ್ದು, ಬಹುರಾಷ್ಟ್ರೀಯ ಈ ಕೀಟನಾಶಕ ತಯಾರಿ ಕಂಪನಿಗಳು ಮಾಡಿದಂಥ ಅಪಪ್ರಚಾರ ಏನು ಅಂದರೆ, ಪ್ರಚಾರನೂ ಹೌದು ಅಪಪ್ರಚಾರನೂ ಹೌದು. ಮೊಬೈಲ್ ಟವರ್ ಬಂದಿದ್ದರಿಂದ ಗುಬ್ಬಚ್ಚಿಗಳು ಸತ್ತೋಯ್ತು ಅಂತ ಹೇಳ್ತಾರೆ. ರೇಡಿಯೇಷನ್ ಎಫೆಕ್ಟು ಅದನ್ನು ತೋರಿಸ್ತೀನಿ ಆಮೇಲೆ ನಿಮಗೆ. ಮಕ್ಕಳ ಕೈಗೆ ಮೊಬೈಲ್ ಕೊಡಬೇಡಿ ಅಲ್ಲ, ಅದು ಆಮೇಲೆ ತೋರಿಸ್ತೀನಿ ನಾನು. ಮಕ್ಕಳೇನು ದೊಡ್ಡವರು ನಾವು ಉಪಯೋಗಿಸೋದು ಕಮ್ಮಿ ಮಾಡಬೇಕು. ಸೊ ಮೊಬ ಮೊಬೈಲ್ ಟವರ್ಗಳ ಕಾರಣದಿಂದ ಗುಬ್ಬಚ್ಚಿ ಸತ್ತೋಯ್ತು ಅಂತ. ಮೊಬೈಲ್ ಟವರ್ ಕಾರಣದಿಂದ ಗುಬ್ಬಚ್ಚಿ ಸತ್ತೋದ್ರೆ ಆ ಮೊಬೈಲ್ ಟವರಲ್ಲೇ ಗೂಡು ಕಟ್ಕೊಂಡು ಮೊಬೈಲ್ ಟವರ್ ಕೆಳಗೇನೆ ಜೀವನ ಮಾಡೋಂಥ ಪಾರಿವಾಳಗಳು ಯಾಕೆ ಸಾಯ್ಲಿಲ್ಲ?
ಪಾರಿವಾಳ ನಿಮ್ಗೆ ಹಳ್ಳಿಲಿ ಬಂದು ಜಮೀನಲ್ಲಿ ಅದು ಆಹಾರ ತಿನ್ಕೊಂಡು ಬದುಕಲ್ಲ ಅವು. ಅದೇನಾದರೂ ಸಿಟಿ ಒಳಗೆ ಈ ಮಾರ್ವಾಡಿಗಳು ಮತ್ತು ಯಾರು ಈ ಪಕ್ಷಿ ಪ್ರಿಯರಿರ್ತಾರೆ, ಅವರು ಅದಕ್ಕೆ ಹಾಕೋ ಈ ಮಿಕ್ಸ್ಚರು ಅದರ ಅದೇ ಅದರಿಂದ ಅದು ಬದುಕೊಂಡಿದ್ದಾವೆ. ಬರೀ ಕೃತಕ ಆಹಾರದಲ್ಲಿ ಮಿಕ್ಸ್ಚರು, ಚೌ ಚೌವು, ಬೂಂದಿ ಇಂಥದ್ರಲ್ಲಿ ಅದು ಬದುಕೊಂಡಿದ್ದಾವೆ. ಅದು ಹಳ್ಳಿಯಲ್ಲಿ ಬಂದು ಜಮೀನಲ್ಲಿ ನಿಮ್ಗೆ ಏನಾದರೂ ಹುಳ ಉಪ್ಟೆ ತಿನ್ಕೊಂಡು ಮನುಷ್ಯಂಗೆ ಉಪಕಾರ ಆಗಿದ್ದಿದ್ರೆ ಅವು ಸಾಯ್ಬೇಕಾಗಿತ್ತು. ಅದು ಅಲ್ಲೇ ಇದೆ, ಮೊಬೈಲ್ ಟವರ್ ಕೆಳಗೆ ಜೀವನ ಮಾಡುತ್ತೆ, ಅದು ಯಾಕೆ ಸಾಯ್ಲಿಲ್ಲ? ಕಾಗೆಗಳು ಮನುಷ್ಯನ ದುರಾಸೆಗೆ ಬೆಂಗಳೂರಲ್ಲಿ ಇವಾಗ ಮೊನ್ನೆ ಈಗ ಒಂದು ಹೊಸದಾಗಿ ಶುರು ಆಗಿದೆ ನಾಯಿ ಮಾಂಸ ಅಂತ, ಬೋಬೋ ಬಿರಿಯಾನಿ ಅಂತ. ಅದೇ ರೀತಿ ಕಾಕಾ ಕಬಾಬು, ಕಾಗೆಯನ್ನು ಹೊಡೆದು ಅದರಲ್ಲಿ ಕಬಾಬ್ ಮಾಡಿದ್ದಾರೆ, ಮಾಡ್ತಾರೆ, ಇವಾಗಲೂ ಇದೆ ಕಾಕಾ ಕಬಾಬು, ಬೋಬೋ ಬಿರಿಯಾನಿ. ಕಾಗೆಗಳ ಸಂತತಿ ಅದರಿಂದ ಕಮ್ಮಿ ಆಯಿತು, ಕಾಗೆಗಳು ಹೋಯಿತು, ಮನುಷ್ಯನ ಆಹಾರದಿಂದ ಹೋಯ್ತೆ ಹೊರತು ಇವೆರಡೂ ಸಿಟಿ ಒಳಗೆ ಜೀವನ ಮಾಡೋಂಥದ್ದು. ಹಳ್ಳಿಗಳಲ್ಲಿ ಭಾಳ ಕಮ್ಮಿ ಕಾಗೆಗಳು, ಇವಾಗ ಅದು ಕಾಣಿಸ್ತಾ ಇಲ್ಲ. ಯಾವಾಗ ರಾಸಾಯನಿಕ ಗೊಬ್ಬರ ಕೀಟನಾಶಕ ಜಾಸ್ತಿ ಆಯಿತು, ಅದರ ದುಷ್ಪರಿಣಾಮ ಮನುಷ್ಯನ ಮೇಲೆ, ಪಶು ಪಕ್ಷಿ ಪ್ರಾಣಿ ಮೇಲೂ ಆಯಿತು. ಹಾಗಾಗಿ ಗೋವು ವ್ಯತ್ಯಾಸ ಆಯಿತು ಅಂದರೆ ಈ ಸಮಸ್ಯೆ ಪ್ರಾರಂಭ ಆಗತ್ತೆ. ಇದು ಭಗವದ್ಗೀತೆ ಒಳಗೆ ಮೊದಲನೇ ಅಧ್ಯಾಯದಲ್ಲಿ ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು ಐದು ಶ್ಲೋಕಗಳಲ್ಲಿ ಇಡೀ ನಮ್ಮ ತಳಿ ವಿಜ್ಞಾನ, ತಳಿಶಾಸ್ತ್ರ ಏನಿದೆ, ಜೆನೆಟಿಕ್ಸ್ ಅಂತ ಹೇಳ್ತೀವಿ. ಈ ಜೆನೆಟಿಕ್ಸನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಏನಾದರೆ ಏನಾಗತ್ತೆ ಅಂತ.